Hi hello friends, the art of cooking ಚಾನಲ್ಗೆ ಸ್ವಾಗತ. ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿದೆ ಹಾಗೂ ಈ ಟೈಮ್ನಲ್ಲಿ ಮಾವಿನಕಾಯಿ ಚೆನ್ನಾಗಿ ಸಿಕ್ಕತ್ತೆ. ಅದನ್ನೇ ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಒಂದು ಟೇಸ್ಟಿಯಾದ ಹಾಗೂ ಆರೋಗ್ಯಕರವಾದ ಮಾವಿನಕಾಯಿ ಜ್ಯೂಸನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮ ನಾನಿಲ್ಲಿ ಮಾವಿನಕಾಯಿ ಸಿಪ್ಪೆಯನ್ನು ತೆಗೆದುಕೊಂಡಿಲ್ಲ, ಅದ್ರ ಟೇಸ್ಟ್ ನೋಡ್ಕೊಂಬಿಟ್ಟು ಕಹಿ ಇದ್ದರೆ ಆ ಸಿಪ್ಪೆನ ತೆಕ್ಕೋಬೇಕು. ನಾನು ಉಪಯೋಗಿಸಿರೋ ಮಾವಿನಕಾಯಿ ಸಿಪ್ಪೆ ಕಹಿ ಇಲ್ಲದೆ ಇರೋದ್ರಿಂದ ನಾನು ಆ ಸಿಪ್ಪೆಯನ್ನೇ ಉಪಯೋಗಿಸಿದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಜ್ಯೂಸಿಗೆ ಬಣ್ಣ ಕೂಡ ಚೆನ್ನಾಗಿ ಬರುತ್ತೆ, ಗ್ರೀನ್ ಕಲರಾಗಿ ತುಂಬಾ ಚೆನ್ನಾಗಿರುತ್ತೆ ಜ್ಯೂಸ್ ಕಲ್ಲರು. ಹಾಗಿದ್ರಿಂದ ಸಿಪ್ಪೆ ಟೇಸ್ಟ್ ನೋಡಿ ಸಿಪ್ಪೆ ಬೇ ಉಪಯೋಗ್ಸೋಕ್ಕೆ ಬಂದರೆ ಉಪಯೋಗಿಸ್ಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮಾವಿನಕಾಯಿ ಹುಳಿ ಅಂಶ ನೋಡ್ಕೊಂಬಿಟ್ಟು ನೀವು ಉಪ್ಪನ್ನು ಹಾಕಬೇಕು. ನಾನಿಲ್ಲಿ ಒಂದೇ ಒಂದು ಖಾರ ಇಲ್ಲದೆ ಇರೋವಂಥ ಹಸಿಮೆಣಸನ್ನು ಉಪಯೋಗಿಸಿದ್ದೀನಿ. ಹಸಿಮೆಣಸು ಬೇಡ ಅನ್ನೋರು ಕಾಳುಮೆಣಸನ್ನೇ ಉಪಯೋಗಿಸ್ಕೊಳ್ಳಿ, ಅದು ಸಹ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಂತರ ಅದಕ್ಕೆ ಸ್ವಲ್ಪ ಬೆಲ್ಲ ಸಹ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ. ಮಾವಿನಕಾಯಿ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಅದಕ್ಕೆ ಬೆಲ್ಲವನ್ನು ಹಾಕೋದ್ರಿಂದ ಜ್ಯೂಸಿನ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲದ ಬದಲಾಗಿ ಜೇನುತುಪ್ಪ ಅಥವಾ ಸಕ್ಕರೆ ಸಹ ಉಪಯೋಗಿಸ್ಕೋಬೋದು. ಇದೆಲ್ಲವನ್ನು ಹಾಕಿ ಬೇಕಂದರೆ ಕೋಲ್ಡ್ ವಾಟರ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ನಯಸ್ಸಾಗೋ ಥರ ಪೇಸ್ಟ್ ಮಾಡಿಟ್ಕೊಳ್ಳಿ. ಆ ಪೇಸ್ಟನ್ನು ಒಂದು ಫಿಲ್ಟರ್ ಸಹಾಯದಿಂದ ಚೆನ್ನಾಗಿ ಫಿಲ್ಟ್ರು ಮಾಡಿಕೊಂಡು ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಕೊನೆಯಲ್ಲಿ ಸ್ವಲ್ಪ chat masala ಹಾಕೋದ್ರಿಂದ ಈ ಮಾವಿನಕಾಯಿ ಜ್ಯೂಸ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ಐಸ್ ಕ್ಯೂಬನ್ನು ಸಹ ಉಪಯೋಗಿಸ್ಕೋಬೋದು. ಈ ಜ್ಯೂಸು ಬೇಸಿಗೆ ಟೈಮಲ್ಲಿ ತುಂಬಾ ಒಳ್ಳೆಯದು ಹಾಗೂ ಈ ಸೀಸನಲ್ಲಿ ಮಾವಿನಕಾಯಿ ಹೆಚ್ಚು ಸಿಕ್ಕೋದ್ರಿಂದ ಇದನ್ನೇ ಉಪಯೋಗಿಸ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯದು. ಮಾವಿನಕಾಯಿ ಹುಳಿ ನೋಡ್ಕೊಂಬಿಟ್ಟು ನೀವು ಅದಕ್ಕೆ ಎಷ್ಟು ನೀರು ಹಿಡಿಯುತ್ತೆ ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಕೊನೆಯಲ್ಲಿ ಸ್ವಲ್ಪ chat masala ಹಾಕ್ಕೊಳ್ಳಿ. ನೀವು chat masala ಬದಲಾಗಿ ಜೀರಿಗೆ ಸಹ ಸ್ವಲ್ಪ ಹುರಿದು ಪೌಡ್ರ್ ಮಾಡಿ ಹಾಕ್ಕೋಬೋದು. ನೀವು ಸಹ ಈ ಜ್ಯೂಸನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. Thank you.